ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಇಂದು ರಾಜ್ಯಾದ್ಯಂತ ತರಗತಿಗಳನ್ನು ಬಹಿಷ್ಕಾರ ಹೋರಾಟ ನಡೀತಿರೋದು ಪ್ರಮುಖ ಉದ್ದೇಶ ಏನಂತಂದರೆ, ಇವತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ನಾವು ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರು ಇವತ್ತು ಸೇರಿರ್ತಕ್ಕಂಥ ಉದ್ದೇಶ ಏನಂತಂದರೆ, ಎರಡನೇ ಹಂತವಾಗಿ ಕಳೆದ ಆರು ತಿಂಗಳಿಂದ ನಾವು ವೇತನ ಹೆಚ್ಚಳ ಮಾಡಬೇಕು ಮತ್ತು ಇನ್ನೂ ಅನೇಕ ಸಮಸ್ಯೆಗಳನ್ನು ನಾವು ಡಿಮ್ಯಾಂಡನ್ನು ನಾವು ಕೊಟ್ಟಿದ್ದೆವು. ಅದಕ್ಕೆ ಕೇವಲ ಒಂದೇ ತಿಂಗಳಲ್ಲಿ ನಾವು ನಿಮಗೆ ಸ್ಪಂದಿಸ್ತೀವಿ ಅಂತಕ್ಕಂಥದ್ದು ಆರು ತಿಂಗಳಿಂದ ನಮಗೆ ಹೇಳಿದರು. ಆದರೆ ಇಲ್ಲಿವರೆಗೂ ಕೂಡ ಆರು ತಿಂಗಳಾಯಿತು, ಅವರು ಸ್ಪಂದಿಸಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ನಿನ್ನೆ ಹಿಡ್ದು ಏನು ಮಾಡಿವಪ್ಪ ಅಂತಂದರೆ, ಇಡೀ ರಾಜ್ಯಾದ್ಯಂತ ಏನಪ್ಪ ಅಂತಂದರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಇವತ್ತು ಪಿ ಯು ಕಾಲೇಜು ಮತ್ತು ಹೈಸ್ಕೂಲ್ ಏನಪ್ಪ ಅಂತಂತಂದರೆ ಇವತ್ತು ತರಗತಿಗಳನ್ನು ಬಹಿಷ್ಕಾರ ಮಾಡಿ ಇವತ್ತು ನಾವು ಇವತ್ತು ಮತ್ತೆ ಇವತ್ತು ಡಿ ಒ ಸರ್ ಆಫೀಸ್ಗೆ ನಾವು ಬಂದಿದ್ವಿ. ನಾಳೆಯಿಂದಲೂ ಕೂಡ ನಾವು ಬಹಿಷ್ಕಾರ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾವು ತಮ್ಮ ಗಮನಕ್ಕೆ ನಾವು ಗಮನಕ್ಕೆ ತರ್ತಾ ಇದ್ದೀವಿ. ಯಾಕಂದರೆ ಸುಳ್ಳು ಭರವಸೆ ಕೊಟ್ಟು ಏನಪ್ಪ ಅಂದರೆ ನಮಗೆ ವೇತನ ಹೆಚ್ಚಳ ಮಾಡ್ತೀವಿ ಮಾಡ್ತೀವಿ ಅಂತಕ್ಕಂಥದ್ದು ಒಂದು ಆರು ತಿಂಗಳು ಹೋಗಿದ್ದಾರೆ, ಇನ್ನೂ ಕೂಡ ಆಗಿಲ್ಲ. ಇವರು ಕೊಡ್ತಕ್ಕಂಥ ಹತ್ತು ಸಾವಿರದ ಐದುನೂರು ರೂಪಾಯಿಗಳನ್ನು ಮತ್ತು ಹೈಸ್ಕೂಲ್ ಕೊಡ್ತಾ ಇದ್ದಾರೆ, ಪಿ ಯು ಕಾಲೇಜವ್ರಿಗೆ ಏನಪ್ಪ ಅಂತಂದರೆ ಹನ್ನೆರಡು ಸಾವಿರ ಕೊಡ್ತಾ ಇದ್ದಾರೆ. ಇದು ನಮಗೆ ಸಾಲುತ್ತಾ ಇಲ್ಲ. ಅದೇ ಇನ್ನೊಂದು ಮಾತೃ ಇಲಾಖೆ ಅಂತ ಕರಿತೀವಿ ನಾವು, ಏನು ಸಮಾಜ ಕಲ್ಯಾಣ ಇಲಾಖೆಗೆ, ಅಲ್ಲಿ ಈಗಾಗಲೇ ಕಳೆದ ಒಂದು ವರ್ಷದಿಂದಲೂ ಕೂಡ ವೇತನ ಹೆಚ್ಚಳ ಮಾಡಿದ್ದಾರೆ. ಅಲ್ಲಿ ಹೈಸ್ಕೂಲ್ಗಾಯಿತು ಮತ್ತು ಹದಿನಾರು ಸಾವಿರ ಮಾಡಿದ್ದಾರೆ, ಮತ್ತು ಈ ಕಡೆ ಪಿ ಯು ಕಾಲೇಜ್ಗೆ ಹದಿನೆಂಟು ಸಾವಿರ ಮಾಡಿದ್ದಾರೆ. ಈಗ ನಮ್ಮ ಇಲಾಖೆಗೆ ಯಾಕೆ ಮಾಡ್ತಾಯಿಲ್ಲ ಅಂತಕ್ಕಂಥದ್ದು ನಮ್ಮ ಇಲ್ಲಿ ಕ್ಲಿಯರ್ ಕೊಡ್ತಾಯಿಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರೆ ಆ ಕಾರಣಕ್ಕಾಗಿ ನಾವು ಇವತ್ತು ಸೇರಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇವತ್ತು ನಾಲ್ಕು ಗಂಟೆ ಆಲಕ ಸಾಯಂಕಾಲ ಆದರೂ ಕೂಡ ನಾವು ಹೋಗೋದಿಲ್ಲ ಅಂತಕ್ಕಂಥ ಕೂಡ ಒಂದು ರೌಂಡ್ ಸರ್ ಜೊತೆ ನಾವು ಮಾತಾಡಿದ್ವಿ. ಅವರು ಈಗ ಈಗಾಗಲೇ ಡೈರೆಕ್ಟರ್ ಜೊತೆ ಮಾತಾಡಿದ್ದಾರೆ ಅಂತ ನಮಗೆ ಈ ಸರ್ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲ, ಒಂದು ಹದಿನೈದು ದಿನದಲ್ಲಿ ನಮಗೆ ಕಾಲಾವಕಾಶ ಕೊಡಿ, ನಾವು ಮತ್ತೆ ನಿಮಗೆ ಹೆಚ್ಚಳಕ್ಕೆ ನಾವು ನಿಮ್ಗೆ ಆಗುತ್ತೆ ಅಂತಕ್ಕಂಥ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಒಪ್ತಾ ಇಲ್ಲ. ಆ ಕಾರಣಕ್ಕೆ ತಮ್ಮ ಮೂಲಕ ನಾವು ಹೇಳ್ ಕೇಳ್ಕೊಳ್ಳೋದು ಏನಂತಂದರೆ, ನಾವು ನಾಳೆ ಹಿಡ್ಕೊಂಡು ಮತ್ತೆ ಅಪ್ಪ ನಿರಂತರವಾಗಿ ಏನಪ್ಪ ಅಂದರೆ ಕ್ಲಾಸನ್ನು ಬೈಕಟ್ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ತಮ್ಮ ಮೂಲಕ ನಾವು ಹೇಳ್ಕೊಳ್ತಾ ಇದ್ದೀವಿ ಸರ್.
ಸರ್, ತಮಗೆ ಏನೂ ರಿಲೀಫ್ ಕೊಟ್ಟಿಲ್ಲ ಸರ್?
ಯಾವ್ದು ಸರ್?
ಯಾವುದು ಏನೂ ರಿಲೀಫ್ ಕೊಟ್ಟಿಲ್ಲ ಸರ್? ಏನಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ಈಗ ಏನೂ ಕೊಟ್ಟಿಲ್ಲ ಸರ್. ಈಗ ಅವರು ಈಗ ಎರಡು ಗಂಟೆಗೆ ಹೇಳ್ತೀವಿ ಅಂತ ಹೇಳ್ಯಾರ ಸರ್. ಹಾಂ, ಎರಡು ಗಂಟೆಗೆ ಹೇಳ್ತೀವಿ ಅಂದರು.
ಎರಡು ಗಂಟೆಗೆ ಹೇಳಿಲ್ಲ ಅಂದ್ರೆ ನೀವು ತಾವು ಏನು ಮಾಡ್ತೀರಿ?
ನಾವು ನಿರಂತರ ಹೋರಾಟ ಮಾಡ್ತೀವಿ ಸರ್.
ನಾವು ನಿರಂತರ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ ಸರ್.
ಏನು ಡೇಟ್ ಕೊಟ್ಟಿದೆ ಸರ್, ಎಷ್ಟು ದಿನದಲ್ಲಿ ಮಾಡಿಲ್ಲ ಅಂದ್ರೆ?
ಹದಿನೈದು ದಿನಗಳಲ್ಲಿ ನಾವು ವೇತನ ಹೆಚ್ಚಿಗೆ ಆಗ್ತದೆ ಅಂತ ಅವ್ರು ಹೇಳ್ತಾರೆ ಸರ್. ಅದು ಭೀ ಲಿಖಿತವಾಗಿ ನಾವು ಕೇಳ್ತಾ ಇದ್ದೀವಿ ಹಿಂಬರ, ಅದಕ್ಕೂ ಕೂಡ ಒಪ್ತಾ ಇಲ್ಲ.
ಹಾಂ, ಅದನ್ನು ಕೊಡ್ತಾ ಇಲ್ಲ.
ಅದಕ್ಕಾಗಿ ನಮಗೆ ಇವರು ಕೊಡ್ತಕ್ಕಂಥದ್ದು ಸ್ಯಾಲ್ರಿ ಏನಪ್ಪ ಅಂದರೆ ತುಂಬ ಭಾಳಷ್ಟು ಬೇಜಾರಾಗ್ತಾಯಿದೆ ಸರ್. ಆ ಕಾರಣಕ್ಕೆ ತಮ್ಮ ಮೂಲಕ ನಾವು ಮಾಧ್ಯಮದ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ, ತಾವು ಏನಪ್ಪ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಏನಪ್ಪ ಅಂದರೆ ಇದು ತಾವು ಕೂಡ ತಮ್ಮ ಮಾಧ್ಯಮದ ಮೂಲಕ ಇಡೀ ರಾಜ್ಯದಂತ ಸುದ್ದಿ ಆಗಬೇಕು ಅಂತಕ್ಕಂಥದ್ದು ಕೂಡ ನಾವು ಕಳಕಳಿಯಿಂದ ಮಾಡ್ತಿದ್ದೀವಿ.
ನಿಮ್ಗೆ ಎಷ್ಟು ಸ್ಯಾಲ್ರಿ ಬಂದಿದೆ ಸರ್?
ಹೇಳಿ ಸರ್.
ನಿಮ್ಗೆ ಎಷ್ಟು
ಸರ್, ನಾವು ಕೇಳ್ತಾ ಇದ್ದೀವಿ ಸರ್, ನಮ್ಮ ಏನು ಸಮಾನ ವೇತನ ಸಮಾನ ಕೆಲಸ ಅಂತ ಹೇಳ್ತಿದ್ದೀವಿ ನಾವು. ಆ ಒಂದು ಪ್ರಕಾರ ನಾವು ಹೇಳಬೇಕಾದ್ರೆ ಇವತ್ತು ಪರ್ಮನೆಂಟ್ದವರಿಗೆ ಇವತ್ತು ಅರವತ್ತು ಸಾವಿರದಿಂದ ಎಂಬತ್ತು ಸಾವಿರ ರೂಪಾಯಿ ತೆಕ್ಕೊಳ್ತಿದ್ದಾರೆ. ನಾವು ಫಿಫ್ಟಿ ಪರ್ಸೆಂಟೇಜ್ ನಾವು ಮೂವತ್ತು ಸಾವಿರ ರೂಪಾಯಿ ನಮಗೆ ಹೆಚ್ಚಳ ಮಾಡಬೇಕು ಅಂತಕ್ಕಂಥ ನಮ್ಮ ಡಿಮ್ಯಾಂಡ್ ಇದೆ.
ಏನು ಸ್ಟೇಜಸ್ ಇದೆ ಸರ್?
ಮತ್ತು ಕೃಪಾಂಕ ಕೂಡ ನಮಗೆ ಕೊಡಬೇಕಂತಿದೆ ನಮಗೆ. ಈಗ ಯಾಕಂದರೆ ನಾವು ಈಗ ಈಗಾಗಲೇ ಏಜ್ ಡಿಬರ್ ಆಗ್ತಾಯಿದೆ ನಮ್ಮದೆಲ್ಲ. ಈಗ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಪ್ರತಿ ನಿಮಿಷ ಪ್ರತಿ ಕ್ಷಣ ಕೂಡ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಕೂಡ ಎಂಟು ತಾಸು ಅಲ್ಲದೆ ಮನೆಗೆ ಹೋಗಲು ಕೂಡ ಇದೇ ತಲೆಗಿದೆ ನಮಗೆ. ಮಕ್ಕಳಿಗೆ ಸಿದ್ಧತೆ ಮಾಡ್ಕೊಳ್ಳೋದು, ಮತ್ತು ಮರಳಿ ಬಂದು ಕ್ಲಾಸ್ ಮಾಡೋದು, ಇದನ್ನೇ ನಾವು ಐದು ಐದೈದು ಆರಾರು ವರ್ಷ ನಾವು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮಗೂ ಮುಂದಿನ ದಿನಗಳಲ್ಲಿ ನೌಕರಿ ಸಿಗ್ತದೆ ಅಂಬುದೇ ನಮಗೆ ಗ್ಯಾರಂಟಿ ಇಲ್ಲ. ಆ ಕಾರಣಕ್ಕಾಗಿ ಇವರು ವೇತನ ಕೂಡ ಹೆಚ್ಚಳ ಮಾಡ್ತಾಯಿಲ್ಲ. ಅಟ್ಲೀಸ್ಟು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೆಚ್ಚಿಗೆ ಮಾಡಿರ್ತಕ್ಕಂಥ ವೇತನ ಕೂಡ ನಮಗೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಾವು ಕೇಳ್ತಾ ಇದ್ದೀವಿ. ಅದಕ್ಕೂ ಕೂಡ ಒಪ್ತಾ ಇಲ್ಲ. ಇನ್ನೂ ಹದಿನೈದು ದಿನ ಹದಿನೈದು ದಿನ ಅಂತ ಆರು ತಿಂಗಳು ಹೋಗ್ತಾ ಇದ್ದಾರೆ. ಅದಕ್ಕೆ ತುಂಬ ಬೇಜಾರಾಗಿದೆ ಸರ್. ತಮ್ಮ ಮಾಧ್ಯಮದ ಮೂಲಕ ನಾವು ಈ ಮೂಲಕ ನಾವು ಏನಪ್ಪ ಅಂತಂದರೆ ಮುಂದುವರಿಸ್ತೀವಿ ನಾವು ಹೋರಾಟ ಅಂತಕ್ಕಂಥದ್ದು ತಮ್ಮಲ್ಲಿ ಹೇಳ್ಕೊಳ್ತಾ ಇದ್ದೀವಿ ಸರ್.